ಸರಗೂರು ಟೌನ್ನಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಇಂದು ಕಸಬಾ ಅಧ್ಯಕ್ಷರಾದ ಕೆಂಡಗಣ್ಣ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನವೆಂಬರ್ ತಿಂಗಳಿನಲ್ಲಿ ಸರಗೂರಿನಲ್ಲಿ ಪ್ರಥಮ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮವನ್ನು ನಡೆಸಲು ತೀರ್ಮಾನಿಸಿ, ಇದೇ ತಿಂಗಳು ಹದಿನೈದನೇ ತಾರೀಕಿನಂದು ಅದಕ್ಕೆ ಸಂಬಂಧಿಸಿದಂತೆ ಸಮ್ಮೇಳನ ಅಧ್ಯಕ್ಷರನ್ನು ಆಯ್ಕೆ ಮಾಡಲು ಹಾಗೂ ಮುಂದಿನ ಸಿದ್ಧತೆಗಳನ್ನು ಕುರಿತು ತೀರ್ಮಾನಿಸಲು ದಿನಾಂಕ ನಿಗದಿಗೊಳಿಸಲಾಗಿದೆ. ಸರಗೂರು ತಾಲೂಕು ರಚನೆಯಾದ ನಂತರ ನಡೆಯುವ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವಾಗಲಿದ್ದು, ಈ ಸಮ್ಮೇಳನಕ್ಕೆ ಸರಗೂರು ತಾಲೂಕಿನಲ್ಲಿ ಸಾಹಿತಿಯೊಬ್ಬರನ್ನು ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆ ಮಾಡಬೇಕಾಗಿರುವುದರಿಂದ ಸಾರ್ವಜನಿಕರು, ಸಾಹಿತ್ಯ ಆಸಕ್ತರು ಸಮ್ಮೇಳನ ಅಧ್ಯಕ್ಷರ ಹೆಸರನ್ನು ಸೂಚಿಸಬೇಕೆಂದು ಕಸಬಾ ಅಧ್ಯಕ್ಷರಾದ ಕೆಂಡಗಣ್ಣ ಸ್ವಾಮಿ ಅವರು ಸಭೆಯಲ್ಲಿ ತಿಳಿಸಿದರು. ಸಂಘಟನಾ ಕಾರ್ಯದರ್ಶಿ ಗ್ರಾಮೀಣ ಮಹೇಶ್ ಮಾತನಾಡಿದರು. ಈ ವೇಳೆ ನಾಗರಾಮ, ಎಸ್ಬಿ ನಾಗರಾಜ್, ಎಸ್ಪಿ ಪ್ರಸಾದ್, ಶಿವಲಿಂಗ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಮ್ಮೇಳನವನ್ನು ಏರ್ಪಡಿಸಬೇಕು ಅಂತೇಳಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೆಂಗಣ್ಣ ಸ್ವಾಮಿಯವರು, ಪದಾಧಿಕಾರಿಗಳು ಹಾಗೂ ಈ ಹಿಂದೆ ನಡೆದಂತಹ ಸಭೆಗಳಲ್ಲಿ ಒಂದು ತೀರ್ಮಾನ ಆಗಿದೆ. ಆ ಒಂದು ಸಭೆಗೆ ಆ ಒಂದು ಸಭೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಒಬ್ಬ ಅಧ್ಯಕ್ಷರನ್ನ, ಸಮ್ಮೇಳನದ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅನ್ನೋ ವಿಚಾರ ಇವತ್ತು ನಮ್ಮ ಮುಂದೆ ಇದೆ. ಈ ಚ ಸಭೆಗಳಲ್ಲಿ ಹಲವಾರು ಹೆಸರುಗಳು ಕೂಡ ಪ್ರಸ್ತಾಪ ಆಗಿದ್ದಾವೆ. ಆದರೆ ಅಂತಿಮ ಆಗಂಥದ್ದು ಹದಿನೈದನೇ ತಾರೀಕಿಗೆ, ಬರೋ ಹದಿನೈದನೇ ತಾರೀಕಿಗೆ ಸರಗೂರಿನಲ್ಲಿ ಶಾಸಕರ ನೇತೃತ್ವದಲ್ಲಿ ಅಧ್ಯಕ್ಷರು ಯಾರು ಅನ್ನೋದು ಫೈನಲ್ ಆಗ್ತಾ ಇದೆ, ಅಂತಿಮ ಆಗ್ತಾ ಇದೆ. ಆದರೆ ಸಾರ್ವಜನಿಕರಿಗೆ ಈ ಮೂಲಕ ನಾವು ಆ, ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ತಿಳಿಸೋದು ಏನು ಅಂದರೆ, ನಮ್ಮ ಸರಗೂರು ತಾಲೂಕಿನಲ್ಲಿ ಹುಟ್ಟಿ ಬೆಳೆದು ಈ ಸಾಹಿತ್ಯ ಚಟುವಟಿಕೆಗಳಲ್ಲಿ ಪುಸ್ತಕ ಬರೆದವರು, ಕವನ ಸಂಕಲನ ಬರೆದಂಥವರು, ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಸಾಧಿಸಿರುವಂತಹ ಸಾಧನೆಗಳನ್ನು ಗುರುತಿಸಿ ಯಾರಾದರೂ ತೆರೆಮರೆಯಲ್ಲಿ ಇರ್ತಕ್ಕಂಥ ಸಾಧಕರುಗಳು, ಸಾಹಿತಿಗಳು ಯಾರಾದರೂ ಇದ್ದರೆ ದಯವಿಟ್ಟು ತಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಆ, ಅಧ್ಯಕ್ಷರಾದಂತಹ ಕೆಂಗಣ್ಣ ಸ್ವಾಮಿಯವರ ಗಮನಕ್ಕೆ, ನಮ್ಗಳ ಗಮನಕ್ಕೆ ಮತ್ತು ಇನ್ನಿತರ ಪತ್ರಿಕೆಗಳಲ್ಲೂ ಕೂಡ ಪ್ರಕಟಣೆ ಆಗುತ್ತೆ, ಇಂಥವರ ಗಮನಗಳಿಗೆ ನೀವು ತರಬೇಕು ಅನ್ನೋದನ್ನ ನಾವು ಈ ಮೂಲಕ ನಾವು ತಮ್ಮಲ್ಲಿ ಸಾರ್ವಜನಿಕರಲ್ಲಿ ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ.
ಸರಗೂರು ತಾಲೂಕಿನಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸುವ ಬಗ್ಗೆ ಈ ದಿನ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಗೆ ಹಾಜರಾಗಿದ್ದ ಎಲ್ಲ ಪದಾಧಿಕಾರಿಗಳಿಗೆ ಈ ಮೂಲಕ ನನ್ನ ಹೃತ್ಪೂರ್ವಕ ವಂದನೆಯನ್ನು ತಿಳಿಸುತ್ತಾ, ಸಭೆಯನ್ನು ಹದಿನೈದನೇ ತಾರೀಕು ಅಂದರೆ ಹದಿನೈದು ಹತ್ತು ಇಪ್ಪತ್ತ್ನಾಲ್ಕನೇ ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ಕರೆದಿದೆ. ಸಾಹಿತ್ಯ ಅಭಿಮಾನಿಗಳು ಮತ್ತು ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಅಂದಿನ ಸಭೆಗೆ ಹಾಜರಾಗಬೇಕಾಗಿ ಈ ಮೂಲಕ ಕೋರ್ತಾ ಇದ್ದೀವಿ. ಅದು ಆ ದಿನದ ವಿಷಯಗಳು ಏನೆಂದರೆ, ಸಮ್ಮೇಳನದ ಅಧ್ಯಕ್ಷತೆಯನ್ನು ನಮ್ಮ ತಾಲೂಕಿನ ಯಾವುದಾದರೂ ಸಾಹಿತಿಗಳು ಮತ್ತು ಕವನ ಆಸಕ್ತರು ಯಾರು ಇದ್ದರೆ ಅವರ ಹೆಸರುಗಳನ್ನು ನೀವು ತಾವು ಮಾಹಿತಿಯನ್ನು ನಮಗೆ ಅಧ್ಯಕ್ಷರಿಗಾಗಲಿ ಇಲ್ಲ ಈ ಕೆಳಕಂಡ ಫೋನ್ ನಂಬರ್ಗೆ, ಮೊಬೈಲ್ ನಂಬರ್ಗೆ ತಿಳಿಸ್ಕೊಡ್ಬೇಕಾಗಿ ಈ ಮೂಲಕ ಕೋರ್ತೀವಿ. ಮುಂದಿನ ಎಲ್ಲ ಚರ್ಚೆಗಳನ್ನು ಹದಿನೈದನೇ ತಾರೀಕು ಮಂಗಳವಾರ ನಾಲ್ಕು ಗಂಟೆಗೆ ಶಾಸಕರ ಅಧ್ಯಕ್ಷತೆಯಲ್ಲಿ ಮಾಡಬಹುದೆಂದು ಈ ಮೂಲಕ ತೀರ್ಮಾನ ಮಾಡಿದ್ದೀವಿ. ಫೋನ್ ನಂಬರ್ ಹೇಳಿ.